ಸುಮಾರು ಒಂದು ಎರಡು ಸಾವಿರ ಎಂಟುನೂರು ವೀಡಿಯೋಗಳು ಅಂತ ಹೇಳಲಾಗ್ತಾ ಇದೆ. ನೂರಾರು ಮಹಿಳೆಯರೊಟ್ಟಿಗೆ ಆತ ನಡ್ಕೊಂಡಿದ್ದ. ನಾನು ಈ ವಿಡಿಯೋವನ್ನು ಚುನಾವಣೆ ಸಂದರ್ಭ ಬಿಡುಗಡೆ ಮಾಡ್ತಾರೆ. ಮತ್ತು ಬಿ ಜೆ ಪಿಗೆ ಇದು ಗೊತ್ತಿದ್ರೂ ಕೂಡ ಅವನಿಗೆ ಟಿಕೆ ಟಿಕೆಟ್ ಕೊಟ್ಟು ಅವನ್ನ ಅಭ್ಯರ್ಥಿಯಾಗಿ ಮಾಡ್ತಾರೆ ಅನ್ನೋದಿದೆಯಲ್ಲ, ಇದರ ಹಿಂದೆ ಆ ಬಿ ಜೆ ಪಿಯ ಪಾಲು ಇದೆ ಅನ್ನೋ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ನಡೆಸಿರ್ತಕ್ಕಂಥ ಈ ಲೈಂಗಿಕ ಹತ್ಯಾಕಾಂಡ ಏನಿದೆ, ಯಾರೂ ಇದನ್ನು ಹಿಂದೆ ಕೇಳಿಲ್ಲ ಮತ್ತು ಕಂಡಿಲ್ಲದೆ ಇರತಕ್ಕಂಥ ಒಂದು ಘಟನೆ ಇದು. ಅಂದರೆ ಆ ಮನಸ್ಥಿತಿಯನ್ನೇ ನಾವು ಬಹಳ ಗಂಭೀರವಾದಂಥ ವಿಷಯ. ತನ್ನ ಸಂಪರ್ಕಕ್ಕೆ ಬರ್ತಕ್ಕಂಥ, ತನಗೆ ಕಾಣಿಸ್ತಕ್ಕಂಥ ಎಲ್ಲ ಹೆಣ್ಣುಗಳನ್ನು ತಾನು ಅನುಭವಿಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲ, ಇದು ಬಹಳ ಹೀನಾಗಿರುವಂಥ ಮನಸ್ಥಿತಿ. ಮತ್ತು ಆತ ತನ್ನ ಒಬ್ಬ ಸಂಸತ್ ಸದಸ್ಯನಾಗಿ ಮತ್ತು ಆತನ ಫ್ಯಾಮಿಲಿ ಹಲವಾರು ವರ್ಷಗಳಿಂದ ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಪ್ರಭಾವಿ ಸಚಿವರಾಗಿ, ಶಾಸಕರಾಗಿ ಎಲ್ಲ ಅಧಿಕಾರ ಬಳಸ್ಕೊಂಡಿರ್ತಕ್ಕಂಥ ಒಂದು ಕುಟುಂಬ, ನೂರಾರು ಎಕರೆ ಭೂಮಿಯ ಒಡೆತನ ಇರ್ತಕ್ಕಂಥ ಕುಟುಂಬ, ಒಂದು ಪಾಳೆಗಾರಿಯ ಮನಸ್ಥಿತಿ ಮತ್ತು ಅಂಥ ಕುಟುಂಬದಲ್ಲಿ ಬೆಳೆದಂಥ ಮಕ್ಕಳ ಮನಸ್ಥಿತಿ ಹೇಗಾಗುತ್ತೆ ಅನ್ನೋದು ಇದೊಂದು ಪ್ರತೀಕ ಆಗುತ್ತೆ. ಸೊ ಮತ್ತು ಒಂದು ಪ್ರಬಲ ಜಾತಿ, ಆ ಜಾತಿಯ ಮನಸ್ಥಿತಿ ಇವೆಲ್ಲವೂ ಆ ಕಾರಣಕ್ಕೆ ನನ್ನ ಸುತ್ತ ಇರೋ ಎಲ್ಲವೂ ಕೂಡ ನನಗೆ ಅನುಭವಿಸೋಕ್ಕೆ ಇರೋದು, ಇದು ನನ್ನ ಅನುಭವಿಸೋಕ್ಕೆ ಇರೋದು, ನಾನೇ ಅನುಭವಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಅದು ಭಾರಿ ವಿಕೃತವಾಗಿರ್ತಕ್ಕಂಥ ಮನಸ್ಥಿತಿ ಮತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಸೂಕ್ತವಾಗಿರ್ತಕ್ಕಂಥ ಅದು ಮನಸ್ಥಿತಿ ಅಲ್ಲ. ಸೊ ಅಂಥವನ್ನ ಐದು ವರ್ಷ ನಾವು ಸಂಸದನಾಗಿ ನಾವು ನೋಡಿದ್ವಿ ಅನ್ನೋದನ್ನೇ ಈ ಹಾಸನ ಜಿಲ್ಲೆಯ ಜನರ ಅತ್ಯಂತ ಒಂದು ವಿಪರ್ಯಾಸ ಸಂಗತಿ, ನಾಚಿಕೆ ಅಂತ ತೋರಿಸ್ಬೇಕು. ದೇವೇಗೌಡರು ಅವರ ಕುಟುಂಬವನ್ನು ಉಳಿಸ್ಕೊಳ್ಳಿಕ್ಕೆ ಅಂಥ ಒಬ್ಬ ವಿಕೃತನ ನಮಗೆ ತಂದುಕೊಟ್ಟು ಸಂಸದನಾಗಿ ಮಾಡಿದ್ರಲ್ಲ, ಅದು ದೇವೇಗೌಡರ ಒಂದು ದೊಡ್ಡ ತಪ್ಪು. ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ ಆತ ಆತ ಸಂಪರ್ಕ ಬಂದಂಥ ಎಲ್ಲ ಹೆಣ್ಣುಗಳನ್ನು ಮತ್ತು ಮುಖ್ಯವಾಗಿ ಆತನ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳಾ ಕಾರ್ಯಕರ್ತರನ್ನ, ಮುಖಂಡರನ್ನ ಆತ ಬಳಸ್ಕೊಂಡಿದ್ದಾನೆ. ಅಲ್ಲಿ ಕೆಲವರು ಹೇಳ್ತಾ ಇರ್ಬೋದು, ಅವ್ರು ಯಾಕೆ ಹೋದ್ರು ಅಂತ ಕೇಳ್ತಾ ಇರ್ಬೋದು. ಇಲ್ಲಿ ಮುಖ್ಯವಾಗಿರೋದು ಸಂಸದ, ಅವನ ಸ್ಥಾನವನ್ನು ಆತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ, ಪ್ರಭಾವವನ್ನು ಬೀರ್ತಾನೆ. ಆ ಆ ಹೆಣ್ಣುಗಳ ಜೊತೆ ಅವನು ಅಂಥ ವ್ಯವಹಾರನ ಮಾಡ್ತಾನೆ. ಅದ್ರ ಜೊತೆಗೆ ಖಾಸಗಿಯಾಗಿ ನಡೀತಕ್ಕಂಥ ಒಂದು ಕೃತ್ಯವನ್ನು ಆತ ವಿಡಿಯೋ ಚಿತ್ರೀಕರಣ, ಇದು ಬಹಳ ಹೀನಾಯವಾಗಿರ್ತಕ್ಕಂಥ ಕೃತ್ಯ. ಆತ ಸುಮ್ಮನೆ ಮಾಡ್ಕೊಂಡಿಲ್ಲ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಉದ್ದೇಶಕ್ಕೋಸ್ಕರ ಮಾಡ್ಕೊಂಡಿದ್ದಾನೆ. ಅದಕ್ಕೊಂದು ಪ್ಯಾ ಇಡೀ ವಿಡಿಯೋಗಳಿಗೆ ಒಂದು ಪ್ಯಾಟ್ರನ್ ಇದೆ. ಸೊ ಯಾರೆಲ್ಲ ಒಂದು ಸಂಪರ್ಕ ಅವರೆಲ್ಲ ವಿಡಿಯೋಗಳು ಮಾಡ್ಕೊಂಡಿದ್ದಾನೆ, ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ ಅದನ್ನು. ಸೊ ಇಟ್ಕೊಂಡು ಸುಮಾರು ಒಂದು ಎರಡು ಸಾವಿರ ಎಂಟುನೂರು ವೀಡಿಯೋಗಳು ಅಂತ ಹೇಳಲಾಗ್ತಾ ಇದೆ. ನೂರಾರು ಮಹಿಳೆಯರೊಟ್ಟಿಗೆ ಆತ ನಡ್ಕೊಂಡಿದ್ದಾನೆ ಅವನು. ಮತ್ತು ಆ ವಿಡಿಯೋ ಇಟ್ಕೊಂಡು ಮತ್ತೆ ಮತ್ತೆ ಆ ಹೆಣ್ಮಕ್ಳನ್ನ ಅವನು ಬಲಾತ್ಕಾರ ಮಾಡಿದ್ದಾನೆ. ಆ ವಿಡಿಯೋಗಳನ್ನ ತೋರಿಸಿ ಅವನು ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಸೊ ಇದೆಲ್ಲವೂ ಏನು ತೋರಿಸುತ್ತೆ ಅಂತಂದರೆ, ಒಂದು ಪ್ರಭಾವಿ ಕುಟುಂಬದ ಹಿನ್ನೆಲೆ, ಒಂದು ಪ್ರಭ ಒಂದು ಪ್ರಬಲ ಜಾತಿಯ ಹಿನ್ನೆಲೆ, ಆ ಭೂಮಾಲಿಕ ಮನಸ್ಥಿತಿ ಇದೆಯಲ್ಲ, ಅದು ಸ್ಪಷ್ಟವಾಗಿ ಪ್ರಜ್ವಲ್ ರೇವಣ್ಣ ಅಂತ ಒಬ್ಬ ಕ್ರಿಮಿಯನ್ನು ತಯಾರು ಮಾಡಿದೆ. ಸೊ ಅವನು ಇವತ್ತು ಇಡೀ ಹಾಸನದ ಲೋಕಸಭಾ ಕ್ಷೇತ್ರದ ಸಂಸದನಾಗಿ ಬಹಳ ಗಂಭೀರವಾದ ಕೆಲಸ ಮಾಡಿದ್ದಾನೆ, ಬಹಳ ಗಂಭೀರವಾದಂಥ ಕೃತ್ಯವಾದ ಅಪರಾಧ ಮಾಡಿದ್ದಾನೆ. ಮತ್ತು ಅದರಲ್ಲಿ ಬಳಸ್ಕೊಂಡಿರೋದು ಅವನ ಕಚೇರಿ, ಸರ್ಕಾರ ಕೊಟ್ಟಿರ್ತಕ್ಕಂಥ ಅವನ ವಸತಿ ಗೃಹವನ್ನು ಅವನು ಅದರಲ್ಲಿ ಬಳಸ್ಕೊಂಡಿದ್ದಾನೆ ಅನ್ನೋದು ಮುಖ್ಯ. ಇನ್ನೊಂದು, ಈ ವಿಡಿಯೋವನ್ನು ಚುನಾವಣೆ ಸಂದರ್ಭ ಬಿಡುಗಡೆ ಮಾಡ್ತಾರೆ. ಒಂದು ವರ್ಷದ ಮುಂಚೆಲೇ ಈ ವಿಡಿಯೋಗಳು ಇದಾವೆ ಅನ್ನೋದು ಎಲ್ಲ ಕಡೆ ಗೊತ್ತಿರುತ್ತೆ. ಅದು ಸಂಬಂಧಪಟ್ಟಂಗೆ ಪೆನ್ ಡ್ರೈವ್ ಅನ್ನೋಂಥ ಮಾತುಕತೆ ನಡೆಯುತ್ತೆ. ಬಿ ಜೆ ಪಿ ಹೈಕಮಾಂಡಿಗೆ ಗೊತ್ತಿರುತ್ತೆ, ಬಿ ಜೆ ಡಿ ಎಸ್ನವ್ರಿಗೆ ಗೊತ್ತಿರುತ್ತೆ. ಇಷ್ಟೆಲ್ಲ ಇದ್ದರೂ ಕೂಡ ಅವನಿಗೆ ಟಿಕೆಟ್ ಕೊಡ್ತಾರೆ. ಟಿಕೆಟ್ ಕೊಟ್ಟು ಅವನು ಸೋಲ್ತ ಸೋಲಬಾರದು ಅನ್ನೋ ಕಾರಣಕ್ಕೆ ಸ್ವತಃ ದೇವೇಗೌಡರು ಅವನ ಮೊಮ್ಮಗನ್ನ ಗೆಲ್ಲಿಸ್ಲಿಕ್ಕೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಲಿ ಹಳ್ಳಿ ಹಳ್ಳಿಗೆ ಹೋಗಿ ಕ್ಯಾಂಪೇನ್ ಮಾಡ್ತಾರೆ. ನೀವು ಗಮನಿಸಿದ್ದು ಅಂದರೆ ಅಷ್ಟು ವಿಕೃತನಾರು ಕೂಡ ಅವ್ನು ಗೆಲ್ಲಬೇಕು, ಮತ್ತೆ ಗೆಲ್ಲಬೇಕು ಅನ್ನೋದು ಇದೆಯಲ್ಲ, ಇದು ದೇವೇಗೌಡರ ಮನಸ್ಥಿತಿ, ರೇವಣ್ಣ ಅವ್ರ ಮನಸ್ಥಿತಿ, ಕುಮಾರಸ್ವಾಮಿ ಮನಸ್ಥಿತಿ ಅನ್ನೋದು. ಮತ್ತು ಬಿ ಜೆ ಪಿಗೆ ಇದು ಗೊತ್ತಿದ್ರೂ ಕೂಡ ಅವನಿಗೆ ಟಿಕೆ ಟಿಕೆಟ್ ಕೊಟ್ಟು ಅವನ್ನ ಅಭ್ಯರ್ಥಿಯಾಗಿ ಮಾಡ್ತಾರೆ ಅನ್ನೋದಿದೆಯಲ್ಲ, ಇದರಿಂದ ಆ ಬಿ ಜೆ ಪಿಯ ಪಾಲು ಇದೆ ಅನ್ನೋ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಈ ಚುನಾವಣೆಯನ್ನು ನಾಲ್ಕೈದು ದಿವಸ ಇದೆ ಅನ್ನೋಂಗೆ ವಿಡಿಯೋಗಳನ್ನ ಬಿಡ್ತಾರೆ. ಸೊ ಅವ್ರ ಚುನಾವಣೆಯಲ್ಲಿ ಪ್ರಜ್ವಲ್ಲು ಸೋಲೋದು ಎರಡನೇ ವಿಷಯ. ಇಡೀ ಜಿಲ್ಲೆಯ ಜನ ಪ್ರಜ್ವಲ್ ವಿರುದ್ಧವಾಗಿರ್ತಾರೆ, ಅವನ ವಿರುದ್ಧ ಮನೋಭಾವ ಇರುತ್ತೆ. ಆದ್ರೆ ಅಂಥ ಸಂದರ್ಭದಲ್ಲಿ ಅವ್ನು ಸೋಲಿಸ್ಬೇಕು ಅನ್ನೋ ಕಾರಣಕ್ಕೆ ಪಿತೂರಿಯನ್ನ ಮಾಡಿ ವಿಡಿಯೋಗಳನ್ನ ಬಿಡ್ತಾರೆ. ವಿಡಿಯೋಗಳನ್ನ ಬಿಟ್ಟು ರಾಜಕೀಯ ಲಾಭ ಮಾಡ್ಕೊಂಡು ನೋಡ್ತಾರೆ. ಆದರೆ ಆ ಲಾಭ ಒಂದು ದೊಡ್ಡ ಒಂದು ದೊಡ್ಡ ಘನಘೋರ ತಪ್ಪೇನು ಅಂತಂದರೆ ಆ ಮಹಿಳೆಯರ ಘನತೆಯನ್ನು ಬೀದಿ ಪಾಲು ಮಾಡ್ತಾರೆ. ಆ ಮಹಿಳೆಯರ ಮುಖಗಳನ್ನ ಮುಚ್ಚೋದಿಲ್ಲ, ಬ್ಲರ್ ಮಾಡೋದಿಲ್ಲ. ಸೊ ಬ್ಲರ್ ಮಾಡೋ ಸಾಧ್ಯತೆ ಇಲ್ಲ, ಯಾಕೆಂದರೆ ಮುಖ ಮುಚ್ಚಿದ್ರೆ ಪ್ರಜ್ವಲ್ ರೇವಣ್ಣ ಅಂತ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನೇರ ನೇರವಾಗಿ ಮಹಿಳೆಯರ ವಿಡಿಯೋಗಳನ್ನ ಬಿಡ್ತಾರೆ. ವಿಡಿಯೋ ಬಿಟ್ಟು ಮಹಿಳೆಯರ ಒಂದು ಘನತೆಯನ್ನು ಹಾಳು ಮಾಡ್ತಾರೆ. ಅದು ಎಲ್ಲಕ್ಕೆ ಎಲ್ಲರೂ ಪಾಲ್ದಾರಿದ್ದಾರೆ. ಅದಕ್ಕೆ ಜೆ ಡಿ ಎಸ್ ಅವರು ಪಾಲ್ದಾರಿದ್ದಾರೆ, ಜೆ ಬಿ ಜೆ ಪಿಯವರು ಪಾಲ್ದಾರಿದ್ದಾರೆ, ಕಾಂಗ್ರೆಸ್ನವರು ಅದರಿಂದ ಅನುಕೂಲಗಳನ್ನ ಪಡ್ಕೊಂಡಿದ್ದಾರೆ ಅನ್ನೋದು ನಾವು ನೇರವಾಗಿ ಹೇಳ್ಬೇಕಾಗುತ್ತೆ. ಸೊ ಇವರ ರಾಜಕೀಯ ಲಾಭಕ್ಕೋಸ್ಕರ ಆ ಮಹಿಳೆಯರ ಘನತೆಯನ್ನು ಬೀದಿ ಪಾಲು ಮಾಡಿದರು. ಬಹಳ ಹೀನಾಯವಾದ ಕೃತ್ಯ. ನಾವು ಮೊದಲಿಂದ ಹೇಳ್ತಾ ಇದ್ವಿ, ಆ ಜಿ ದೇವರಾಜೇಗೌಡ ಮತ್ತು ಕಾರ್ತಿಕ್ಕನ ನೀವು ಬಂಧಿಸಿ ಅವ್ರನ್ನ ವಿಚಾರಣೆಗೊಳಪಡಿಸಿ ವಿಡಿಯೋ ವಶಪಡಿಸ್ಕೊಡಿದ್ವಿ ಅಂತ ಹೇಳಿದ್ವಿ. ಆದರೆ ಜಿಲ್ಲಾಡಳಿತ ಆಗಲಿ ಚುನಾವಣೆ ಆಯೋಗ ಅದನ್ನ ಮಾಡೋದಿಲ್ಲ. ಅದ್ರ ಬದಲಿಗೆ ಪದೇ ಪದೇ ವಿಡಿಯೋಗಳು ಬರ್ತಾ ಹೋಗ್ತವೆ. ವಿಡಿಯೋಗಳು ಬಂದು ಇವತ್ತು ಇಡೀ ಕುಟುಂಬಗಳು ಇವತ್ತು ಛಿದ್ರ ಆಗೋಗಿದೆ. ನೂರಾರು ಕುಟುಂಬಗಳು ಛಿದ್ರ ಆಗೋಗಿದ್ದಾವೆ. ಎಲ್ಲ ಡ್ಯಾಮೇಜ್ ಆದಮೇಲೆ ಎಸ್ ಐ ಟಿ ರಚನೆ ಮಾಡ್ತಾರೆ. ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿ ರಚನೆ ಮಾಡೋಕ್ಕಿಂತ ಮುಂಚೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ತಾನೆ. ಅವ್ನು ತಡೆಯೋಕ್ಕೆ ಅವಕಾಶ ಇತ್ತು. ಸೊ ಯಾವ ಪ್ರಯತ್ನಗಳು ಕೂಡ ಮಾಡೋದಿಲ್ಲ. ಸೊ ಇದೆಲ್ಲ ಒಂದು ಹೆಂಗೆ ಕಾಣುತ್ತೆ ಅಂದರೆ ಇವರ ರಾಜಕೀಯ ಲಾಭಕ್ಕೆ B J P J D S ರಾಜಕೀಯ ಲಾಭ ಬಳಸ್ಕೊಂಡಿದೆ, ಕಾಂಗ್ರೆಸ್ಸು ಕೂಡ ರಾಜಕೀಯ ಲಾಭಕ್ಕೆ ಬಳ ಬಳಸ್ಕೊಂಡಿದೆ. ಸೊ ಹಾಗಾಗಿ ನಿಜವಾಗಿ ಸಂತ್ರಸ್ತ ಯಾರು ಯಾರು ಅಂದರೆ ಅಲ್ಲಿಯ ಮಹಿಳೆಯರು ಬಹಳ ಅನ್ಯಾಯಕ್ಕೊಳಗಾದರೂ ಅವ್ರ ಘನತೆ ಹಾಳಾಗಿದೆ ಅನ್ನೋದನ್ನ ಹೇಳ್ತೀವಿ. ಸೊ ಆ ಕಾರಣಕ್ಕೆ ಪ್ರಜ್ವಲ್ ರೇವಣ್ಣ ಅಂತ ಒಬ್ಬ ಕ್ರಿಮಿಯನ್ನ ಕೂಡ್ಲೇನೆ ಅರೆಸ್ಟ್ ಮಾಡಬೇಕು. ಅದಕ್ಕೆ ಯಾವುದೇ ತರಹದ ವಿನಾಯಿತಿಯನ್ನ ಸರ್ಕಾರ ಕೊಡಬಾರ್ದು. ಮತ್ತೆ ಅವರಿಗೆ ರಾಜತಾಂತ್ರಿಕ ಏನು ವೀಸಾ ಇದೆ, ಆ ವೀಸಾವನ್ನು ಕೂಡಲೇ ಸರ್ಕಾರ ರದ್ದು ಮಾಡಬೇಕು. ಅದನ್ನು ಬಿ ಜೆ ಪಿ ಮಾಡೋಕ್ಕೆ ಸಾಧ್ಯ ಇದೆ, ಯಾಕೆ ಮಾಡ್ತಾ ಇಲ್ಲ ಅವರು? ಸರ್ಕಾರಕ್ಕೆ ಗೊತ್ತಿದೆ ಅದು, ಇವನು ಎಲ್ಲಿದ್ದಾನೆ ಅನ್ನೋದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಗೃಹ ಇಲಾಖೆಗೆ ಮಾಹಿತಿ ಇದ್ದೇ ಇದೆ. ಇದ್ರೂ ಕೂಡ ರಾಜವಿತ್ತ ತಾಂತ್ರಿಕ ವೀಸಾ ರದ್ದು ಮಾಡ್ತಾ ಇಲ್ಲ ಅಂದರೆ ನೇರವಾಗಿ ಬಿ ಜೆ ಪಿ ಶಾನಿ ಶಾಮೀಲಾಗಿದೆ ಇದರಲ್ಲಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾವು ಮೂವತ್ತನೇ ತಾರೀಕಿಗೆ ಒಂದು ದೊಡ್ಡ ಒತ್ತಾಯನ ಮಾಡಲಿಕ್ಕೆ ಇಡೀ ರಾಜ್ಯದ ಜನ ಜನತೆಯ ನಡಿಗೆ ಹಾಸನ ಹಾಸನದ ಕಡೆಗೆ ಅನ್ನೋ ಹೆಸರು, ಹಾಸನ ಚಲೋ ಹೆಸರಿನಲ್ಲಿ ಪ್ರಜ್ವಲ್ ರೇವಣ್ಣನ ಕೂಡಲೇ ಬಂಧಿಸಬೇಕು ಮತ್ತು ವಿಡಿಯೋ ಹಂಚಿದವ್ರನ್ನು ಕೂಡ ಬಂಧಿಸಬೇಕು ಅನ್ನೋ ಒತ್ತಾಯ ಮಾಡಿ ನಾವು ಒಂದು ದೊಡ್ಡ ಬೃಹತ್ ಮಟ್ಟದ ಒಂದು ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇದ್ವಿ. ಸೊ ಆ ಸಭೆಗೆ ಮುಖಾಂತರ ಒತ್ತಾಯ ಮಾಡಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡೋದಂದರೆ, ಇದುವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟು ದೊಡ್ಡ ಘಟನೆ ಆದರೂ ಕೂಡ ಹಾಸನಕ್ಕೆ ಬಂದಿಲ್ಲ, ಸಂತ್ರಸ್ತೆಯರ ಕುರಿತು ಮಾತಾಡಿಲ್ಲ. ಸೊ ಈ ಸಂತ್ರಸ್ತೆಯರು ಕೂಡ ಅನ್ಯಾಯಕ್ಕೊಳಗಾಗಿರೋ ಸಂತ್ರಸ್ತೆಯರು, ಅವ್ರು ಯಾವುದೋ ಕಾರಣಕ್ಕೆ ಹೋಗಿರ್ತಕ್ಕಂಥ ಅಲ್ಲ ಅವರು. ಹಾಗಾಗಿ ಮುಖ್ಯಮಂತ್ರಿಯವರು ಹಾಸನಕ್ಕೆ ಬರಬೇಕು, ಗೃಹ ಮಂತ್ರಿಗಳು ಹಾಸನಕ್ಕೆ ಬರಬೇಕು, ಬಂದು ಸಂತ್ರಸ್ತೆಯರ ಕುರಿತು ಮಾತಾಡಬೇಕು, ಅವ್ರಿಗೆ ಅಗತ್ಯ ಇರತಕ್ಕಂಥ ಎಲ್ಲ ರಕ್ಷೆಗಳನ್ನ ಕೊಡಬೇಕು ಮತ್ತು ನಮ್ಮ ಮನವಿನ ಸ್ವೀಕರಿಸಬೇಕು ಅನ್ನುವಂಥ ಒತ್ತಾಯವನ್ನು ಈ ಮುಖಾಂತರ ಮಾಡ್ತೀವಿ.